ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಅತಿ ಸಣ್ಣ ಜಾಗದಲ್ಲಿ ಅತ್ಯಧಿಕ ಲಾಭವನ್ನು ಗಳಿಸ್ಬೋದಂಥ ಒಂದು ಕೃಷಿಯ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಅದೇ ಲಾಂಗ್ ಬೀನ್ಸ್ ಕೃಷಿ. ಸ್ನೇಹಿತರೆ, ನಿಮ್ಮ ಬಳಿ 10 ಗುಂಟೆಯಿಂದ 1 ಎಕರೆವರೆಗೆ ಕೃಷಿ ಜಾಗ ಇದೆಯಾ? ಹಾಗಿದ್ರೆ 50 ದಿನಗಳಲ್ಲಿ 70ರಿಂದ 1 ಲಕ್ಷದವರೆಗೂ ಕೂಡ ನೀವು ಲಾಭವನ್ನು ಗಳಿಸ್ಬೋದು. ಈ ಬೆಳೆಯ ಬೀಜವನ್ನು ನೀವು ಒಮ್ಮೆ ನೆಟ್ಟರೆ ಸಾಕು, ಅದು ವರ್ಷ ಇಡೀ ನಿಮಗೆ ಒಂದು ಇಳುವರಿಯನ್ನು ನೀಡುತ್ತೆ. ಹಾಗೆ ಕೊಯ್ಲು ಮಾಡಿದ ನಂತರ ಅದೇ ಜಾಗಕ್ಕೆ ಗೊಬ್ಬರ ಮತ್ತು ನೀರನ್ನು ಹಾಕಿದರೆ ಮತ್ತು ಉತ್ತಮ ಇಳುವರಿಯನ್ನು ನೀವಲ್ಲಿ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಹೌದು ಸ್ನೇಹಿತರೆ, ಇದು ಲಾಂಗ್ ಬೀನ್ಸ್ ಬೆಳೆ. ಹೀಗಂತ ಕರೆಯಲ್ಪಡುವಂಥ ಈ ತರಕಾರಿ ಕೃಷಿ ಉತ್ತಮ ಲಾಭದಾಯಕ ಬೆಳೆಯಾಗಿರುತ್ತೆ. ಇದು ಎಲ್ಲ ರೀತಿಯ ಮಣ್ಣಿನಲ್ಲಿ ಬೆಳೆಯತಕ್ಕದ್ದು. ಲವಣಯುಕ್ತವಾದಂಥ ಮಣ್ಣಿನಲ್ಲಿ ಉತ್ತಮ ರೀತಿಯ ಪೋಷಕಾಂಶ ಇತ್ತು ಅಂತಂದರೆ ಅಂತಹ ಮಣ್ಣಿನಲ್ಲಿ ಉತ್ತಮ ರೀತಿಯ ಫಸಲನ್ನು ನಾವು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ನಾವಿಲ್ಲಿ ಹೆಚ್ಚಿನ ಆದಾಯವನ್ನು ನಿರೀಕ್ಷೆ ಮಾಡಬೇಕು ಅಂತಂದರೆ ಉತ್ತಮ ರೀತಿಯ ತಳಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ. ಹಾಗಾಗಿ ನಮಗಿಲ್ಲಿ ಈ ಕೃಷಿಯಲ್ಲಿ ಉತ್ತಮವಾದಂಥ ತಳಿ ಯಾವುದು ಅಂತಂದರೆ ಒಂದು ಪೂಸಾ ಕೋಮಲ್, ಇನ್ನೊಂದು ಪೂಸಾ ಬರ್ಸತಿ, ಹಾಗೆ ಅರ್ಕಾ ಗರಿಮಾ ಮತ್ತು ಪೂಸಾ ಫಲ್ಗುಣಿ ಅನ್ನುವಂಥ ಈ 4 ರೀತಿಯ ತಳಿ ತುಂಬ ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಈ ಪೂಸಾ ಕೋಮಲ್ ಅನ್ನುವಂಥದ್ದು ಇದು 3 ಋತುಮಾನಗಳಲ್ಲಿ ಬೆಳೆಯುವಂಥದ್ದು. ತಿಳಿ ಹಸಿರು ಬಣ್ಣದಲ್ಲಿರುವಂತಹ ಈ ಕಾಯಿಗಳು 20ರಿಂದ 22 ಸೆಂಟಿಮೀಟರ್ ಉದ್ದದವರೆಗೆ ಬೆಳೆಯುತ್ತೆ. ಹಾಗೆ ದಪ್ಪವಾದಂಥ ತಿರುಳುಗಳನ್ನು ಹೊಂದಿರುತ್ತೆ. ಈ ತಳಿ ನಾಟಿ ಮಾಡಿದ ರೈತರು ಒಂದು ಎಕರೆಗೆ 100ರಿಂದ 120 ಕ್ವಿಂಟಲ್ವರೆಗೆ ಇಳುವರಿಯನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಹಾಗೆ ಅಕ್ರಾ ಗರಿಮಾ ಇದು ಜನ್ ಕಬ್ಜಾ ತಳಿ ಅಂತ ಕರಿತೀವಿ. ಇದರಲ್ಲಿ ಬೆಳೆಯ ಎತ್ತರ 2ರಿಂದ 3 ಮೀಟರ್ ಇರುತ್ತೆ. ಈ ತಳಿಯನ್ನು ಹೆಚ್ಚಾಗಿ ಮುಂಗಾರು ಮತ್ತು ವಸಂತ ಋತುವಿನಲ್ಲಿ ಬೆಳೆಸಲಾಗುತ್ತೆ. ಕಾರಣ ಈ ಋತುಮಾನಗಳಲ್ಲಿ ಇದು ಸುಲಭವಾಗಿ ಬೆಳೆಯುತ್ತೆ ಮತ್ತು ಅತ್ಯಧಿಕ ರೀತಿಯ ಫಸಲನ್ನು ನಾವು ಇದರಲ್ಲಿ ನಿರೀಕ್ಷೆ ಮಾಡಲಿಕ್ಕೆ ಸಹಕರಿಸುತ್ತೆ. ಈ ಪೂಸಾ ಬರ್ಸತಿ ಅನ್ನುವಂಥದ್ದು ಈ ತಳಿ ಹಸಿರು ಬಣ್ಣದಲ್ಲಿರುತ್ತೆ, ತಿಳಿ ಹಸಿರಾಗಿರುತ್ತೆ. ಹಾಗೆ 26ರಿಂದ 28 ಸೆಂಟಿಮೀಟರ್ ಎತ್ತರದವರೆಗೆ ಬರುವಂಥದ್ದು. ಅಲ್ಲದೆ 40ರಿಂದ 45 ದಿನಗಳಲ್ಲಿ ಇದನ್ನು ನಾವು ಕೊಯ್ಲು ಮಾಡ್ಬೋದಾಗಿರುತ್ತೆ. 70ರಿಂದ 75 ಕ್ವಿಂಟಲ್ವರೆಗೆ ಸರಾಸರಿ ಇಳುವರಿಯನ್ನು ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಪೂಸಾ ಫಲ್ಗುಣಿ ಎನ್ನುವಂತಹ ತಳಿ ಇದು ಚಿಕ್ಕ ಪೊದೆಯ ರೀತಿಯಲ್ಲಿ ಕಂಡುಬರುವಂಥದ್ದು. ಹಾಗೆ ಕಾಯಿಗಳು ಕೂಡ ಕಡು ಹಸಿರು ಬಣ್ಣದಲ್ಲಿರುವಂಥದ್ದು. ಉದ್ದ 10ರಿಂದ 20 ಸೆಂಟಿಮೀಟರ್ವರೆಗಿರುತ್ತೆ. ವಿಶೇಷ ಏನಂತಂದರೆ ಇದನ್ನು 60 ದಿನಗಳಲ್ಲಿ ನಾವು ಕೊಯ್ಲಿಗೆ ಮಾಡ್ಬೋದಾಗಿರುತ್ತೆ. 70ರಿಂದ 75 ಕ್ವಿಂಟಲ್ ಇಳುವರಿಯನ್ನು ನಾವಿಲ್ಲಿ ಪಡೆಯಬಹುದಾಗಿರುತ್ತೆ. ಸಾಮಾನ್ಯವಾಗಿ ಈ 4 ತಳಿಗಳು ನಮ್ಮ ಭೂಮಿಯಲ್ಲಿ ಹೆಚ್ಚಿನ ಆದಾಯವನ್ನು ತಂದುಕೊಡುವಂಥ ತಳಿಗಳಾಗಿರುತ್ತೆ.
ತಳಿಗಳ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಹಾಗೆ ಸಾವಯವ ರೀತಿಯ ರೈತರು ಬೆಳೆದಿರುವಂತಹ ತೋಟಗಳಿಂದ ನಾವು ಬೀಜವನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ಉತ್ತಮ ರೀತಿಯಲ್ಲಿ ನಮಗೆ ಭೂಮಿಗೆ ಸಹಕರಿಸುತ್ತೆ. ಹಾಗೆ ನಾಟಿ ಮಾಡಲಿಕ್ಕೆ ಅಂತರ ಸುಮಾರು 45ರಿಂದ 60 ಸೆಂಟಿಮೀಟರ್ ಇರಬೇಕಾಗತ್ತೆ. ಬೀಜಗಳ ನಡುವಿನ ಅಂತರ ಸರಿಸುಮಾರು 10 ಸೆಂಟಿಮೀಟರ್ ಇದ್ದರೆ ಒಳ್ಳೆಯದು. ಹಾಗೆ ಬಳ್ಳಿಯ ರೀತಿಯ ಸಂದರ್ಭದಲ್ಲಿ ನಾವು ಸಾಲುಗಳ ನಡುವಿನ ಅಂತರವನ್ನು 80ರಿಂದ 90 ಸೆಂಟಿಮೀಟರ್ವರೆಗೆ ಬಳಸಿದರೆ ಅದು ಉತ್ತಮ. ಸ್ನೇಹಿತರೆ, ನಾನಿಲ್ಲಿ ಬೀನ್ಸ್ ಕೃಷಿಯ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಅಷ್ಟೇ ನಾನು ಇಲ್ಲಿ ನೀಡ್ತಾ ಇದ್ದೀನಿ. ಸಮಗ್ರವಾದಂಥ ಸಂಪೂರ್ಣ ವಿಶ್ಲೇಷಣೆಯ ಮಾಹಿತಿಯನ್ನು ಭಾಗ 2 ಮಾಡಿ ನಾನು ನೀಡ್ತಾ ಇದ್ದೀನಿ. ಅದರಲ್ಲಿ ಯಾವ ಹವಾಮಾನ, ಎಷ್ಟು ನೀರಾವರಿಯನ್ನು ಕೊಡಬೇಕಾಗತ್ತೆ, ಮಣ್ಣುಗಳ ವ್ಯತ್ಯಾಸ ಮತ್ತು ಯಾವ ಮಣ್ಣಿನಲ್ಲಿ ಈ ಬೆಳೆ ಅತ್ಯಧಿಕ ಪ್ರಮಾಣದಲ್ಲಿ ಯಶಸ್ಸನ್ನು ಕೊಡುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಮಾಹಿತಿಯನ್ನು ನಿಮಗೆ ಸಂಪೂರ್ಣವಾಗಿ ನೀಡ್ತೀನಿ. ಸ್ನೇಹಿತರೆ, ಇಲ್ಲಿ ಸಣ್ಣ ಜಾಗ ಇರುವಂಥವ್ರು ಅಥವಾ 1 ಎಕರೆ ಜಾಗ ಇರುವಂಥವ್ರು ಕೂಡ ಈ ಕೃಷಿಯಲ್ಲಿ ಲಾಭವನ್ನು ಗಳಿಸ್ಬೋದು. ಒಂದು ಎಕರೆಗೆ 80,000ದಿಂದ 1 ಲಕ್ಷದವರೆಗೆ ನಾವಿಲ್ಲಿ ಆದಾಯವನ್ನು ಗಳಿಸ್ಬೋದಾಗಿರುತ್ತೆ. ಒಂದು ಎಕರೆಗೆ ಬಿತ್ತನೆಯ ಬೀಜ, ಕೂಲಿ ಮತ್ತಿತರ ವೆಚ್ಚವನ್ನು ನಾವು ಸರಿಸುಮಾರು 30,000 ಅಂತ ಅಂದಾಜಿಸ್ಕೊಂಡಿದ್ರೆ ಬಿತ್ತನೆ ಮಾಡಿದ ನಂತರ ಒಂದು ವರ್ಷದ ಒಳಗೆ ನಾವಿಲ್ಲಿ ಉತ್ಪಾದನೆಯನ್ನು ಆರಂಭಿಸ್ಬೋದಾಗಿರುತ್ತೆ. ಸರಿಸುಮಾರು ರೂಪಾಯಿ 80,000ದಿಂದ 1 ಲಕ್ಷದವರೆಗೆ ನಾವಿಲ್ಲಿ ಆದಾಯವನ್ನು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಅಲ್ಲದೆ ಒಮ್ಮೆ ಈ ಬೀಜವನ್ನು ನಾಟಿ ಮಾಡಿದ್ರೆ ಅದು ವರ್ಷ ಪೂರ್ತಿ ನಮಗೆ ಫಸಲನ್ನು ನೀಡುತ್ತೆ. ಕೊಯ್ಲು ಮಾಡಿದ ನಂತರ ಮತ್ತೆ ಆ ಜಾಗಕ್ಕೆ ಗೊಬ್ಬರವನ್ನು ಹಾಕಿ ಸಾಲು ಮಾಡಿ ನೀರನ್ನು ಹಾಕ್ತಾ ಹೋದರೆ ಅದೇ ಜಾಗದಲ್ಲಿ ಮತ್ತೆ ಉತ್ತಮವಾದಂಥ ಬೆಳೆಯನ್ನು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಸ್ನೇಹಿತರೆ, ಇದರ ಸಂಪೂರ್ಣ ವಿಡಿಯೋವನ್ನು ನಾನು ಭಾಗ 2ದಲ್ಲಿ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.